ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಅದೃಷ್ಟ ಅನ್ನೋದು ಯಾರಿಗೆ ಹೇಗೆ ಯಾವಾಗ ಬರುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಬಂದಿರೋ ಅದೃಷ್ಟವನ್ನ ಉಳಿಸ್ಕೊಳ್ಳೋಕೆ ಆಗಿಲ್ಲ ಅಂದ್ರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಬೇರೊಂದಿಲ್ಲ. ಇಂಥದೊಂದು ಕತೆನ ಅಜ್ಜಿ ಹೇಳ್ತಾಳಂತೆ, ಬನ್ನಿ ಕೇಳೋಣ.
ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಲಿ ರಾಮ ಅನ್ನೋ ಹುಡುಗನಿದ್ದ. ಆತ ಅವನ ತಾಯಿ ಜೊತೆ ವಾಸ ಮಾಡ್ತಿದ್ದ. ರಾಮ ಕುರಿಗಳನ್ನ ಕಾಯ್ತಿದ್ದ. ದಿನಾಲು ತನ್ನಲ್ಲಿದ್ದ ಕುರಿಗಳನ್ನ ತಗೊಂಡು ಪರ್ವತದ ತುದಿಗೆ ಹುಲ್ಲನ್ನ ಮೇಯಿಸೋಕೆ ಅಂತ ಹೋಗ್ತಾ ಇದ್ದ. ಒಂದಿನ ಏನಾಯ್ತಪ್ಪ ಅಂದ್ರೆ, ಪರ್ವತದ ಪಕ್ಕದಲ್ಲಿ ಇದ್ದ ಸರೋವರದಲ್ಲಿ ಒಂದು ಸುಂದರವಾದ ಹುಡುಗಿ ತನ್ನ ತಲೆ ಕೂದಲನ್ನ ಬಾಚಿಕೊಳ್ತಾ ಇದ್ಲು. ಅವಳನ್ನ ನೋಡಿದ ಕೂಡ್ಲೆ ರಾಮನಿಗೆ ಖುಷಿಯಾಗೋಯ್ತು. ಆಗ ರಾಮ ಆ ಹುಡುಗಿಯನ್ನ ಮಾತಾಡಿಸ್ಬೇಕು ಅಂತ ಅಮ್ಮ ಕಟ್ಕೊಟ್ಟಿದ್ದ ಬುತ್ತಿಯಲ್ಲಿದ್ದ ಒಣ ರೊಟ್ಟಿಯನ್ನ ತಗೊಂಡು ಅವಳಿಗೆ ನೀಡೋಕೆ ಸರೋವರದ ಹತ್ರ ಹೋದ. ಆ ಹುಡುಗಿ ಇವನನ್ನ ನೋಡಿದ್ಲು. ಈತ ರೊಟ್ಟಿಯನ್ನ ಹಿಡಿದು ತಗೋ ಅಂತ ಕೊಟ್ಟ. ಆ ಹುಡುಗಿ ನೀರಿನ ಮೇಲೆ ನಿಧಾನವಾಗಿ ನಡ್ಕೊಂಡ್ ಬಂದು ರೊಟ್ಟಿಯನ್ನ ನೋಡಿ, ಒಣ ರೊಟ್ಟಿ ನನಗೆ ಇಷ್ಟ ಆಗೋದಿಲ್ಲ, ನಂಗೆ ಚೆನ್ನಾಗಿರೋ ರೊಟ್ಟಿ ಬೇಕು, ಇದು ನನಗೆ ಬೇಡ ಅಂತ ಹೇಳಿ ಸರೋವರದೊಳಗೆ ಮಾಯವಾದ್ಲು. ಕುರಿ ಕಾಯುವ ರಾಮಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸಂಜೆ ತನ್ನೆಲ್ಲ ಕುರಿಗಳನ್ನ ಮನೆಗೆ ಹೊಡ್ಕೊಂಡ್ ಬಂದ. ರಾಮ ಸರೋವರದ ಹತ್ತಿರ ನಡೆದಿರೋ ವಿಷಯವನ್ನೆಲ್ಲ ಬಂದು ತಾಯಿಯ ಹತ್ರ ಹೇಳ್ದ. ನಾಳೆ ಹುಡುಗಿಗೆ ಕೊಡೋಕೆ ಅಂತ ಚೆನ್ನಾಗಿರೋ ರೊಟ್ಟಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ದ. ಮಾರನೇ ದಿನ ಚೆನ್ನಾಗಿರೋ ರೊಟ್ಟಿಯನ್ನ ತಗೊಂಡು ಕುರಿಗಳನ್ನ ಹೊಡ್ಕೊಂಡು ಆ ಸರೋವರದ ಹತ್ತಿರ ಓಡಿ ಬಂದ. ಇವತ್ತು ತಂದಿರೋ ರೊಟ್ಟಿಯನ್ನ ನೋಡಿದ ಕಿನ್ನರಿ ಹುಡುಗಿ, ಅರ್ಧ ಬೆಂದ ರೊಟ್ಟಿಯನ್ನ ನೀನು ನನಗೆ ತಂದಿದ್ದೀಯಾ? ನಂಗೆ ಅರ್ಧ ಬೆಂದಿರೋ ರೊಟ್ಟಿ ಇಷ್ಟ ಆಗೋದಿಲ್ಲ, ಇದು ನನಗೆ ಬೇಡ ಎಂದು ಹೇಳಿ ಮಾಯವಾಗ್ಬಿಟ್ಲು. ಮೂರನೇ ದಿನ ರಾಮ ತನ್ನ ತಾಯಿಯ ಬಳಿ ಅತ್ಯುತ್ತಮವಾದ ರೊಟ್ಟಿಯನ್ನ ಮಾಡಿಸ್ಕೊಂಡು ಕಿನ್ನರಿಯ ಬಳಿ ಹೋದ. ಆಗ ಆ ಕಿನ್ನರಿ ರಾಮ ತಂದಿದ್ದ ರೊಟ್ಟಿಯನ್ನ ತಿಂದು, ಈ ರೊಟ್ಟಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ಲು. ಆಗ ಈ ರಾಮ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ದ.
ಆಗ ಕಿನ್ನರಿ, ನಾನು ನಿನ್ನನ್ನ ಪ್ರೀತಿಸ್ತೀನಿ, ಆದ್ರಿಂದ ನಿನ್ನ ಹೆಂಡತಿ ಆಗ್ತೀನಿ, ಆದ್ರೆ ಒಂದು ಷರತ್ತು, ನೀನು ನನ್ನನ್ನ 3 ಸಲ ಹೊಡೆದ್ರೆ ನನ್ನನ್ನ ಕಳೆದ್ಕೊಳ್ತೀಯ, ಆಗ ನಾನು ಮತ್ತೆ ಈ ಸರೋವರದೊಳಗಿನ ನಮ್ಮ ತಂದೆಯ ಅರಮನೆಗೆ ಬರ್ಬೇಕಾಗತ್ತೆ ಅಂತ ಹೇಳಿದ್ಲು. ಕಿನ್ನರಿ ದಡದ ಮೇಲೆ ಬಂದ್ಲು. ಹಸುಗಳೇ, ಎತ್ತುಗಳೇ, ಬಂಗಾರದ ಕೂದಲ ಕುರಿಗಳೇ, ನನ್ನ ಹಿಂದೆ ಬನ್ನಿ ಎಂದು ಕೂಗಿದಾಗ ಹತ್ತಾರು ಹಸುಗಳು, 4 ಎತ್ತುಗಳು, ಬಂಗಾರದ ಕೂದಲಿನ ಕುರಿಗಳ ಮಂದೆ ಸರೋವರದಿಂದ ಮೇಲೆದ್ದು ಬಂದು ಅವಳನ್ನ ಹಿಂಬಾಲಿಸಿದ್ವು. ಅವರಿಬ್ರು ಮದುವೆ ಆಗಿ ಸುಖದಿಂದ ಇದ್ದಾಗ ಅವರಿಗೆ ಒಂದು ಗಂಡು ಮಗು ಹುಡ್ತು. ಆ ಪ್ರಯುಕ್ತ ದೇವಸ್ಥಾನಕ್ಕೆ ಹೋಗ್ ಬರೋದಕ್ಕೆ ರೆಡಿಯಾದ್ರು ದಂಪತಿಗಳು. ರಾಮ ಹೆಂಡತಿಗೆ, ದೇವಸ್ಥಾನ ತುಂಬಾ ದೂರ ಇದೆ, ಮಗುನ ಕಟ್ಕೊಂಡು ನಡೆಯೋಕ್ಕಾಗಲ್ಲ, ನಿನ್ನ ಎತ್ತುಗಳನ್ನ ಗಾಡಿಗೆ ಕಟ್ಟು, ಆರಾಮಾಗಿ ಹೋಗ್ ಬರ್ಬೋದು ಅಂತ ಹೇಳ್ದ. ಅದೆಲ್ಲ ಆಗೋದಿಲ್ಲ ಎನ್ನುತ್ತಾ ಅವಳು ನಿಂತಲ್ಲೇ ನಿಂತಾಗ ಅವನಿಗೆ ಸಿಟ್ಟು ಬಂದು ಅವಳ ಹೆಗಲ ತಟ್ಟಿ ಹೇಳಿದ ಮಾತು ಕೇಳೋಲ್ಲ, ಬೇಗ ಹೋಗು ಎಂದಾಗ ಅವಳು ವಿಚಿತ್ರವಾಗಿ ನಗುತ್ತಾ ಇದು ಮೊದಲನೆಯದು ಅಂತ ಹೇಳಿದ್ಲು. ಮತ್ತೆ ಹಲವು ವರ್ಷಗಳು ಕಳೆದ್ವು. ಒಂದು ದಿನ ಹತ್ತಿರದಲ್ಲಿದ್ದ ರಾಜನ ಮಗಳ ಮದುವೆಗೆ ಇವರಿಬ್ರು ಹೋಗಿದ್ರು. ಮದುವೆಯ ಸಮಯದಲ್ಲಿ ಕಿನ್ನರಿ ಇದ್ದಕ್ಕಿದ್ದ ಹಾಗೆ ಅಳತೊಡಗುದ್ಲು. ಇದ್ರಿಂದ ರಾಮಂಗೆ ಅವಮಾನ ಆಯ್ತು. ಗಂಡ ಅವಳ ಹೆಗಲು ತಟ್ಟಿ, ನಿಂಗೆ ಬುದ್ಧಿ ಇಲ್ವಾ, ಮದುವೆ ಮನೇಲಿ ಯಾಕಳ್ತೀಯಾ ಎಂದು ಕೇಳ್ದ ಕಿನ್ನರಿನ. ನೂತನ ದಂಪತಿಗಳಿಗೆ ಮುಂದೆ ತೊಂದರೆ ಇದೆ, ಅದನ್ನ ನೆನೆಸಿಕೊಂಡು ಅಳ್ತಾ ಇದ್ದೆ, ನೀನು ನನ್ನ ತಪ್ಪು ಇಲ್ದೆ ಎರಡನೇ ಸಾರಿ ನನ್ನನ್ನ ಹೊಡೆದಿದ್ದೀಯಾ ಅಂತ ಹೇಳಿದ್ಲು. ಮತ್ತು ಹಲವು ವರ್ಷಗಳು ಕಳೆದ್ವು. ಮಗ ಯುವಕನಾಗಿ ವೈದ್ಯ ವೃತ್ತಿಯನ್ನ ಕಲಿಯಲಾರಂಭಿಸ್ದ. ಆಗ ಆ ಊರಿನ ರಾಜ ಸತ್ತೋದ. ಅವನ ಶವದ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾಗ ಕಿನ್ನರಿ ಗಟ್ಟಿಯಾಗಿ ನಗಲಾರಂಭಿಸಿದ್ಲು. ಆಗ ರಾಮಂಗೆ ಆಶ್ಚರ್ಯ ಮತ್ತು ನಾಚಿಕೆಯಿಂದ ಅವನು ರಭಸದಿಂದ ಅವಳ ಬಾಯಿಗೆ ಹೊಡೆದು, ಇದು ನಗೋ ಸಮಯನಾ ಅಂತ ಕೇಳ್ದ. ಸತ್ತ ಮನುಷ್ಯ ತನ್ನ ಕಷ್ಟಗಳನ್ನೆಲ್ಲ ಬಿಟ್ಟು ಹೋದ, ಅದಕ್ಕೆ ನಾನು ನಗ್ತೀನಿ ಎಂದ ಕಿನ್ನರಿ, ನೀನೀಗ ಮೂರನೇ ಏಟನ್ನು ಹಾಕಿದೀಯ, ನಾನು ಸರೋವರಕ್ಕೆ ಹೋಗ್ಬೇಕು ಎಂದು ಹೇಳಿ ಸರೋವರದತ್ತ ಓಡುತ್ತಾ ಹೋದ್ಲು. ಅವಳನ್ನು ಹಿಂಬಾಲಿಸಿದ ಹಸುಗಳು, ಎತ್ತುಗಳು, ಕುರಿಗಳು ಸರೋವರದಲ್ಲಿ ಮಾಯವಾದ್ವು.
ಪಾಪ ರಾಮ ಒಳ್ಳೆಯ ಹೆಂಡತಿಯನ್ನ ಕಳ್ಕೊಂಡಿದ್ದಕ್ಕೆ ತುಂಬಾನೇ ಬೇಜಾರ್ ಮಾಡ್ಕೊಂಡ. ಕಡೆಗೆ ಅದೇ ಚಿಂತೆಯಲ್ಲಿ ರಾಮ ಸತ್ ಹೋದ. ಆದ್ರೆ ಅವನ ಮಗ ತನ್ನ ತಾಯಿಯನ್ನ ಹುಡುಕೊಂಡು ಪರ್ವತವನ್ನ ಏರಿ ಆ ಸರೋವರದ ಬಳಿ ಬಂದು ಅಮ್ಮ ಅಂತ ಕರೆದ. ಹೊರಬಂದ ಅಮ್ಮ ಈತನನ್ನ ನೋಡಿ ತುಂಬಾನೇ ಖುಷಿ ಪಟ್ಲು. ಹಾಗೆ ಮುಂದಿನ ಹುಣ್ಣಿಮೆಗೆ ಬಾ ಅಂತ ಹೇಳಿದ್ಲು. ಅಂದು ಬಂದ್ರೆ ತನ್ನಿಂದ ಒಂದು ಉಡುಗೊರೆ ಸಿಗುತ್ತೆ ಅಂತ ಹೇಳಿದ್ಲು. ಸರಿ ಅಂತ ಅವಳ ಮಗ ಹುಣ್ಣಿಮೆಯ ದಿನ ಸರೋವರದ ಬಳಿಗೆ ಹೋಗಿ ಅಮ್ಮ ಅಮ್ಮ ಎಂದು ಕರೆದ. ಕಿನ್ನರಿ ಮೇಲೆದ್ದು ಬಂದು ಪ್ರೀತಿಯಿಂದ ಅವರನ್ನ ಮಾತಾಡ್ಸಿದ್ಲು. ಹಾಗೆ ಅವಳು ತನ್ನ ಕೈಲಿದ್ದ 3 ಮೂಲಿಕೆ ಗಿಡಗಳನ್ನ ಅವನಿಗೆ ಕೊಟ್ಲು. ಈ ಗಿಡಗಳನ್ನ ನೆಟ್ಟು ಬೆಳೆಸು, ಹಳದಿ ಹೂವಿರೋ ಗಿಡದಿಂದ ಯಾವ ಕಣ್ಣಿನ ಕಾಯಿಲೆನೂ ಬೇಕಾದ್ರೂ ವಾಸಿ ಮಾಡ್ಬೋದು. ಕೆಂಪು ಹೂವು ಎಂತಹ ಜ್ವರವನ್ನು ನಿವಾರಿಸಬಹುದು, ಬಿಳಿ ಹೂವು ಎಂತಹ ಗಾಯವನ್ನು ಒಣಗಿಸುತ್ತೆ. ಇದರಿಂದ ನೀನು ದೊಡ್ಡ ವೈದ್ಯನಾಗ್ತೀಯ ಅಂತ ಹೇಳಿದ್ಲು. ಇದನ್ನ ದುರಾಸೆಗೆ ಬಳಸಬೇಡ, ಹಾಗೆ ಮಾಡಿದ್ರೆ ಇದರ ಶಕ್ತಿ ಕಡಿಮೆ ಆಗುತ್ತೆ ಅಂದು ಅವನನ್ನ ಹರಿಸಿ ಮಾಯವಾದ್ಲು. ಮುಂದೆ ಆ ಗಿಡಗಳು ಬೆಳೆದು ಹೂ ಬಿಟ್ವು. ಅದ್ರಿಂದ ರಾಮನ ಮಗ ವಿಶ್ವವಿಖ್ಯಾತ ವೈದ್ಯನಾದ. ಅವನ ಅನಂತರ ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೂಡ ಅವನ್ನು ಉಪಯೋಗಿಸಿ ಜನರಿಗೆ ಉಪಕಾರ ಮಾಡಿದ್ರು. ಈಗಲೂ ಆ ನಾಡಿನಲ್ಲಿ ಜನ ಸರೋವರದ ಕಿನ್ನರಿಯನ್ನ ಸ್ಮರಿಸ್ಕೊಳ್ತಾರೆ. ನೀತಿ: ಒಳ್ಳೆ ಕೆಲಸ ಮಾಡಿದ್ರೆ ಯಾವತ್ತೂ ಜನ ನಮ್ಮನ್ನ ನೆನಪಿಸ್ಕೊಳ್ತಾರೆ. ಯಾವುದೇ ಸಾಧನೆ ಸುಲಭವಲ್ಲ, ಹಾಗೆ ಸಾಧಕನಿಗೆ ಸಾವು ಇಲ್ಲ. ನಿಸ್ವಾರ್ಥ ಸೇವೆ ಮಾಡೋದ್ರಿಂದ ನಮ್ಮ ಹೆಸರು ಧ್ರುವ ತಾರೆಯಂತೆ ಹೊಳೆಯೋದ್ರಲ್ಲಿ ಸಂಶಯನೇ ಇಲ್ಲ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.